ಎಲ್ರಿಗೂ ನಮಸ್ಕಾರ, Universe Love ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ದರ್ಶನ್ ಸರ್ ಅಭಿಮಾನಿಗೆ ಪೊಲೀಸರು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಅದು ಕಪಾಳ ಮೋಕ್ಷ ಮೂರು ಸರಿ ಹೊಡಿದಿದ್ದಾರೆ, ಮೂರು ಸರಿ ಹೊಡೆದಿದ್ದಾರಂತೆ. ಅದಂತೂ ಪಾಪ ಅವ್ರು ಅಳ್ಕೊಂಡು ಹೇಳ್ತಿದ್ರು ಅವ್ರ ಅಭಿಮಾನಿ, ಸರ್ ನೋಡಿ ಹಿಂಗೆ ಹೊಡೆದಿದ್ದಾರೆ ಅಂತ. ಆದರೂ ಪೊಲೀಸರು ಒಳ್ಳೆ ರೌಡಿಗಳ ಥರ ಬಿಹೇವ್ ಮಾಡ್ತಿದ್ದಾರೆ ಅವ್ರ ಹತ್ರ. ಅಂದರೆ ಅವ್ರೇನು ಮಾಡಿಲ್ಲ, ಅವರು ಅವ್ರ ಪಾಡಿಗೆ ಅವರು. ಇವತ್ತು ದರ್ಶನ್ ಸರ್ ಬರ್ತಡೇ, ಅವ್ರಿಗೆ ಅವ್ರ ನನ್ನ ಕಡೆಯಿಂದ ದರ್ಶನ್ ಸರ್ಗೆ wish you happy birthday sir. But ಈಗ ಜೈಲಲ್ಲಿದ್ದೀರಾ, ಬಟ್ ಆ ಕೆಟ್ಟ ಕಾಲ ಎಲ್ಲ ಮುಗ್ದು ಆದಷ್ಟು ಬೇಗ ಒಳ್ಳೆ ಕಾಲ ನಿಮಗೂ ಬರಲಿ ಅಂತ ನಾನು ಬೇಡ್ಕೊಳ್ತೀನಿ. ಅಂದರೆ ಏನು ಗೊತ್ತಾ, ಪೊಲೀಸರಿಗೆ ಇತ್ತೀಚೆ ಪೊಲೀಸರಿಗೆ ದರ್ಶನ್ ಸರ್ ಕಂಡ್ರೆ ಆಗಲ್ಲ, ರಾಜಕಾರಣಿಗಳಿಗೆ ದರ್ಶನ್ ಸರ್ ಕಂಡ್ರೆ ಆಗಲ್ಲ. ಸೊ ಒಟ್ಟಿನಲ್ಲಿ ಅವ್ರನ್ನ ಕಂಡ್ರೆ ಆಗಲ್ಲ. ಅವ್ರು ಅಕಸ್ಮಾತ್ ಈಗ ಹೊರಗಡೆ ಬಂದು ಎಲೆಕ್ಷನ್ ನಿಂತರೆ ಹಂಡ್ರೆಡ್ ಪರ್ಸೆಂಟ್ ಸಿ ಎಮ್ ಆಗ್ತಾರೆ, ಅದಂತೂ ಪಕ್ಕ. ಅದನ್ನು ಅದಕ್ಕೋಸ್ಕರನೇ ಅವ್ರನ್ನ ಆದಷ್ಟು ಒಳಗಡೆ ಇಡೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಕೇಸಲ್ಲೂ ಇಷ್ಟು ಇಂಟ್ರೆಸ್ಟ್ ತೋರಿಸ್ತಿದಾರೋ ಸರ್ಕಾರ, ಎಷ್ಟು ಎಷ್ಟು ಎಫರ್ಟ್ ಹಾಕಬೇಕು ಇವರ ಕೇಸಲ್ಲಿ, ಅಷ್ಟು ಎಫರ್ಟ್ ಹಾಕಿ ಅವ್ರನ್ನ ಜೈಲುಗಳೇ ಒಳ್ ಜೈಲೊಳಗಡೆ ತಳ್ಳಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ರಾಜಕಾರಣಿ ರಾಜಕಾರಣಿಗಳೇ ಎಷ್ಟೊಂದು ಜನ ಇದ್ದಾರೆ, ಕೆಟ್ಟ ಕೆಟ್ಟ ಕೆಲಸ ಮಾಡಿ ಅಥವಾ ಬೇರೆಯವ್ರನ್ನ ಸಾಯಿಸಿ ಈ ಥರ ಎಲ್ಲ ಮಾಡಿ ರಾಜಕಾರಣದಲ್ಲಿ ಇನ್ನೂ ಇರೋರು ಇದ್ದಾರೆ. ಬಟ್ ಅವರೆಲ್ಲ ಮಾಡಿರೋ ತಪ್ಪಲ್ಲ, ಬಟ್ ಇವ್ರು ಮಾಡಿರೋ ತಪ್ಪು ಅನ್ನೋ ರೀತಿ ಹೋಗಿ ಹಾಕಿದ್ದಾರೆ. ಓಕೆ, ತಪ್ಪು ಮಾಡಿದ್ದಾರೆ, ಶಿಕ್ಷೆ ಅನುಭವಿಸ್ಲಿ, ಅದು ಬೇರೆ ಬೇರೆ ವಿಷಯ. ಆದರೆ ಯಾರೂ ಮಾಡದಿರೋ ತಪ್ಪೇನು ಮಾಡಿಬಿಟ್ಟಿಲ್ಲ. ಆದರೆ ಓಕೆ, ಅವ್ರಿಗೆ ಹೊರಗಡೆ ಇದ್ದಾರೆ, ಅದೆಲ್ಲ ಓಕೆ. ಇವರು ಆಸೆ ಪಟ್ಟಂತೆ ಅವ್ರಿಗೆ ಒಳಗಡೆ ಇದ್ದಾರೆ ಅಂದಾಗ ಪಾಪ ಅವ್ರ ಅಭಿಮಾನಿಗಳು ಇವತ್ತು ಅವ್ರ ಬರ್ತಡೇ, ಅದಕ್ಕೋಸ್ಕರ ಅವ್ರದ್ದೊಂದು ಫೋಟೋ ಹಾಕಿ ಅವ್ರ ಫೋಟೋ ಬ್ಯಾನರ್ಗೆ ಇದನ್ನ ಹಾಕ್ತಿದ್ರಂತೆ, ಹಾರ ಹಾಕ್ತಿದ್ರಂತೆ. ಅದನ್ನೂ ಕೂಡ ಈ ಪೊಲೀಸರಿಗೆ ಸಹಿಸ್ಕೊಳಕ್ಕಾಗಿಲ್ಲ ಪಾಪ. ಏ ಇಲ್ಲೆಲ್ಲ ಅಲ್ಲ, ಬ್ಯಾನರ್ಗೆ ಹಾಕಿದ್ರೆ ಜನಗಳಿಗೆ ಏನು ತೊಂದರೆ ಆಗುತ್ತೆ, ಏನು ತೊಂದರೆ ಆಗುತ್ತೆ ಹೇಳಿ? ರಾಜಕಾರಣಿಗಳಂದ್ರೆ ಎಲ್ಲ ರೋಡ್ ರೋಡ್ಗೂ ಬ್ಯಾನರ್ ಕಟ್ತಾರೆ, ವಿಮಲ್ದು ಬಸ್ ಮೇಲೆ ಇದನ್ನ ಹಾಕ್ತಾರೆ, ಬ್ಯಾನರೆಲ್ಲ ಅಂಟಿಸ್ತಾರೆ ವಿಮಲ್ದು. ಅದು ಕೆಟ್ಟದಲ್ಲ ಜನಗಳಿಗೆ, ಇದು ಜನಗಳಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ. ಅವ್ರ ಪಾಪ ಎಲ್ಲೋ ಮೂಲೆಯಲ್ಲಿ ಎಲ್ಲೋ ರೋಡ್ ಸೈಡಲ್ಲೆಲ್ಲೋ ಬ್ಯಾನರ್ ಹಾಕ್ಬಿಟ್ಟು ಫೋನ್ ಒಂದು ಫೋಟೋ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ರೆ ಅದು ಜನಗಳಿಗೆ ಡಿಸ್ಟರ್ಬ್ ಆಗೋದಂತೆ. ಡನ್ ಜನಗಳಿಗೆ ಡಿಸ್ಟರ್ಬ್ ಆಗೋದಂತೆ ರೊಪ್ ರೊಪ್ ಅಂತ ಹೊಡೆದಿದ್ದಾರೆ. ಪಾಪ ಅವ್ರು ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಸರ್ ನಾನೇನು ಮಾಡಿಲ್ಲ ಹೊಡಿತಿದ್ದಾರೆ ಅಂದರೆ ಬೇರೆ ಪೊಲೀಸರೆಲ್ಲ ಏಯ್ ನಡಿಯೋ ನಡಿಯೋ ಅಂತ ಒಳ್ಳೆ ರೌಡಿಗಳ ಥರ ಬಿಹೇವ್ ಮಾಡ್ತಿದ್ದಾರೆ ಗುರು ಪೊಲೀಸರು. ಯಪ್ಪ, ನಿಜವಾಗ್ಲೂ ನಮ್ಗಳು ಹೆಂಗಿದೆ ನಮ್ಮ ವ್ಯವಸ್ಥೆ ಅಂದರೆ ಹೇಳ್ಕೊಳಕ್ಕಾಗೋದಿಲ್ಲ ಸೀರಿಯಸ್ಲಿ. ಅದೇ ಅವ್ರ ಬರ್ತಡೇ ದಿನ ಜನಗಳು ಅಷ್ಟೊಂದೆಲ್ಲ ಸೇರೋರು, ಅವಾಗ ಡಿಸ್ಟರ್ಬ್ ಆಗ್ತಿರ್ಲಿಲ್ಲ. ಬಟ್ ಪಾಪ ಅವ್ರಿಗೆ ಸುಮ್ಮನೆ ಒಂದು ಹಾರ ಹಾಕಿದ್ರೆ ಡಿಸ್ಟರ್ಬ್ ಆಗ್ತದೆ ಅಷ್ಟೇ. ಒಬ್ಬ ಮನುಷ್ಯ ಇರೋವರೆಗೂ ಅವ್ನ ವ್ಯಾಲ್ಯೂ ಚೆನ್ನಾಗಿರುತ್ತೆ, ಅಷ್ಟಿರುತ್ತೆ. ಬಟ್ ಆ ಒಬ್ಬ ಮನುಷ್ಯ ಏನಾರು ಸ್ವಲ್ಪ ಕೆಳಗಡೆ ಕುಗ್ದ ಅಥವಾ ಏನಾರು ಆದ ಅಂದರೆ ಅವನನ್ನ ಎಷ್ಟು ಕೆಳಗಡೆ ಹಾಕೊಂಡು ತುಳಿಯೋಕ್ಕೆ ಕಾಯ್ತಿರ್ತಾರೆ ಜನ, ಅವ್ರು ಅಷ್ಟು ಚೀಪಾಗಿ ನೋಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ಅದೇ ರೀತಿ ಆಗಿರೋದು ದರ್ಶನ್ ಸರ್ ವ್ಯಾಲ್ಯೂ ಕೂಡ ಹಂಗೆ ಆಗಿರೋದು. ಅವರು ಇದ್ದಾಗ ಹೊರಗಡೆ ಯಾರೂ ಬಾ ಎಷ್ಟೊಂದು ಜನ ಬಾಯಿ ಬಿಡ್ತಿರ್ಲಿಲ್ಲ. ಅವ್ರನ್ನ ಆದಷ್ಟು ಬೋನ್ಗೆ ಹಾಕೋದಕ್ಕೆ ಕಾಯ್ತಾದ್ರು ಎಲ್ಲ. ಈಗ ಅವ್ರ ಬೋನ್ಗೆ ಹೋಗಿದ ತಕ್ಷಣ ಎಷ್ಟೊಂದು ಜನ ಹೆಂಗೆ ಮೆರೀತಿದ್ದಾರೆ ಅಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಮೆರೀತಿದ್ದಾರೆ. ಮೆರ್ಕೊಳ್ಳಿ. ಅಂದರೆ ನಮ್ಮ ಇಲ್ವ ನಮ್ಮ ಕಾನೂನು ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ, ನಮ್ಮ ರಾಜಕಾರಣಿಗಳು ಸರಿ ಇಲ್ಲ, ಒಟ್ಟಿನಲ್ಲಿ ನಮ್ಮ ಇಂಡಿಯಾ ವ್ಯವಸ್ಥೆನೇ ಆಲ್ಮೋಸ್ಟ್ ಸರಿ ಇಲ್ಲ ಗುರು. ನಿಜವಾಗ್ಲೂ ಬೇರೆ ಕಡೆ ಎಲ್ಲ ನೋಡಿದ್ರೆ, ರಾಜಕಾರಣಿಗಳು ನೋಡಿದ್ರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಬಟ್ ನಮ್ಮಲ್ಲಿ ಯಾರು ಯುವಕರು ಕೇಳೋದೇ ಇಲ್ಲ. ಯುವಕರೇ ಯುವಕರು ಹೆಂಗೆ ಅಂದರೆ ನಮ್ಗೆ ಈಗಿನ ಕಾಲದಲ್ಲಿ ಹೇ ಬಿಡು, ಬೇರೆ ದೇಶದಲ್ಲೆಲ್ಲ ಯುವಕರು ದೇಶ ಆಳ್ತಿದ್ರೆ, ನಮ್ಮ ದೇಶದಲ್ಲಿ ಹೆಂಗಾಗಿದೆ ಅಂದರೆ ಯುವಕರು ಪಿಂಚಣಿ ತಗೊಂಡು ಮುದುಕರು ರಾಜ್ಯ ಆಳೋ ಥರ ಆಗಿದೆ. ಅದೇ ರೀತಿ ದೇಶ ಆಳೋ ಥರ ಆಗಿದೆ. ಸೊ ಈಗ ಆಗ್ತಿದೆ, ಏನೂ ಮಾಡೋಕ್ಕಾಗೋದಿಲ್ಲ. ಇದ್ರ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಆ ಪೊಲೀಸರೆಲ್ಲ ಹೆಂಗೆ, ಏ ನಡಿ ಆಯಿತು, ಹೊಡೆದಿರ್ತಾನೆ, ಕಂಪ್ಲೇಂಟ್ ಕೊಡು, ನಡಿಯೋ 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 ಅಂತ ದಬ್ಬ ದಬ್ಬ ಅಂತ ಹೇಳ್ತಿದ್ದಾರೆ ಅವ್ರನ್ನ. ಹೇ, ಎಲ್ಲಿದೆ ಗುರು ವ್ಯವಸ್ಥೆ? ಸೀರಿಯಸ್ಲಿ ಕೆಟ್ಟ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಇಡೀ ದೇಶದಲ್ಲೇ ಕೆಟ್ಟ ವ್ಯವಸ್ಥೆ ಇದೆ ಸದ್ಯಕ್ಕೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಯುವಕರು ಫಿ ಅಂದರೆ ರಾಜಕಾರಣಕ್ಕೆ ಓದಿರೋ ಬುದ್ಧಿವಂತರು ರಾಜಕಾರಣಕ್ಕೆ ಬರೋಕ್ಕೆ ಟ್ರೈ ಮಾಡಿ. ಏಕೆಂದರೆ ಈ ಕೆಟ್ಟ ವ್ಯವಸ್ಥೆನ ಆದಷ್ಟು ಬೇಗ ತೊಲಗಿಸಿ ಅಂತ ಕೇಳ್ಕೊಳ್ತೀನಿ. ಬುದ್ಧಿವಂತರು ಬರಬೇಕು ಈ ವ್ಯವಸ್ಥೆಗೆ ಆದಷ್ಟು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.